ಸಜ್ಜಾಗಿಲ್ಲ ಅಂದಾನೆ ಅವ್ವ. ಹಂಗಂದು ಒಂದ್ ಈಟ ಕೊಟ್ಲಾ ನಿಮ್ಮ ಮಮ್ಮಿ. ಈಗ ಹೌದಾ ಆದ್ರ ತಿನ್ಬೇಕು.
ಗಂಡ್ಮಾಗ ಆದ್ರ ತಿನ್ಬೇಕು.
ಯವ್ವ ಮಾಮ ನಿನಗೆ ಸಂಪತ್ತಿಗೆ ಸವಾಲ್ ಹಾಕಕತ್ತ.
ಹ್ಮ್
ರೊಟ್ಟಿ ಮಾಡತ್ತೀನಿ ನೋಡ್ರಿ. ನಾನು ಭಾಳ ಅಂದ್ರೆ ಭಾಳ ದಿನ ಆತ್ರಿ ಗ್ಯಾಪ್ ರೊಟ್ಟಿ ಮಾಡೋದು ಗ್ಯಾಪ್ ಮಾಡಿ. ತಿಂತಿಲ್ಲ ಒಂದ ಉಂಡಿ ಕಟ್ಕೊಳ್ಳ.
ಖಾರನು ಸಜ್ಜಿಲ್ಲ ಅದು.
ಅಯ್ಯೋ ಓಲೋಡ್ರಿ ಇನ್ನ ನೋಡೇ ಇಲ್ಲ.
ಕಾಣುತ್ತಲ್ಲ ಅಲ್ಲ.
ಹೆಂಗ ಹೆಂಗ ಆಗ್ಬೇಕಾಗಿತ್ತಂದಿ ಓಮು.
ತಿಂದ್ ನೋಡ್ ಬಾ.
ಹಾ ಏ ಚಿರಿ ತಂಬಾಗ್ಯಾರ ಚಡ್ಡಿಯ ಹೋಗು
ಸರ್ ಕೊಡು ಸರ್, ಖಾರ ಕೊಡು ತಿನ್ನಕ.
ಕೊಡ್ಲ್ಯಾ ಮಾಮ.
ಮೊದಲು ಖಾರ ತಿನ್ಬೇಕಲ್ಲಿ.
ಸಜ್ಜ ಸಜ್ಜಾಗಿಲ್ಲ ಅನ್ನೋ ಖಾರ ತಿನ್ಬೇಕು.
ಫಸ್ಟ್ ಖಾರ ಸಜ್ಜಾಗಿಲ್ಲ ಅಂತ ಹೇಳಿದಿ.
ಈಗ ಹೌದಾ ಆದ್ರ ತಿನ್ಬೇಕು.
ಗಂಡ್ಮಾಗ ಆದ್ರ ತಿನ್ಬೇಕು.
ಯವ್ವ ಮಾಮ ನಿನಗೆ ಸಂಪತ್ತಿಗೆ ಸವಾಲ್ ಹಾಕಕತ್ತ.
ಹ್ಮ್
ಸುಮ್ಮನೆ ಮಾತು ಕೇಳ್ತ.
ಆ
ಮತ್ ಮಾನ್ ಮಾನ್ಯ ಮುದ್ದಾದಾಗ ಯಾರ್ದ ಎರಡು ಅಂತ ಖಾರ ತಿಂತ್ಯಾ ಅಂತ ಅಂತ ಕೇಳ್ಯಾರಂತಿದಿ, ಈಗ ತಿಂದು ತೋರ್ಸು.
ಸುಮ್ಮನೆ ಮಾತು ಕೇಳ.
ನೋಡಿದಿಲ್ಲ, ಮಿಕ್ಸ್ ಇದ್ದಿದ್ ಮೆಣಸಿನ್ಕಾಯಿ ಖಾರ ಇದು ಅಪುಟ್ ಅದೇ ಅಲ್ಲ.
ಹ್ಮ್ ಇದಕ್ಕ ಕಮ್ಮಿ ಆಗ್ಸೈತೆ ಖಾರದ್ದು. ಆ ದೊಡ್ಡ ಖಾರಕ್ಕೆ ಭಾಳ ಹಾಕಿದ.
ಹ್ಮ್ ನೋಡಲ್ಲಿ ಚೆನ್ ನೀನು ನೀನು ಖಾರ ತಿಂತಿ ನೋಡೋಣ. Try try this try this. ಸರಿ ಸರಿ.
ನಿಮ್ಮ ಅಪ್ಪಗ ಭಾಳ,
ಏಯ್ ಅಲ್ಲಿ ಇಲ್ಲಿ ಕಾರ್ ಬರ್ತೀರ ಅಂತ ಇಲ್ಲಿ ಕಡಿದ್ರ ಮತ್ತೆ ಈ ಕಡೆ.
ನಿಮ್ಮ ಅಪ್ಪಗ ಕಾರ್ ಭಾಳ ಹೋಗುದು.
ಅಯ್ಯಯ್ಯಪ್ಪ
ಏ ಅವಾಗೂ ಒಂದು ಉಂಡಿ ಕಟ್ಟಿ ಕೊಡ್ಬೇಕು ನೋಡೋಣ.
ಕರೇನಲ್ಲಿ ಮತ್ತೆ ಎತ್ಕೊಂತ ಅಡ್ಡಾಡಿನ ಯವ್ವ ಏನಂತಾರಲ್ಲ ಬಂದಾಗ.
ಇರ್ಲ ಇಲ್ಲೇ ಹೊಲ್ದಾಗ ಎಲ್ಲಾರು ಕುಂದಿರ್ತಾನ.
ನಿನ್ನೆ ಸ್ವಲ್ಪ ಪುಸ್ತಕ ಮೈ ಮೇಲೆ ಬಿದ್ದು ಚಾ ಮಾಡ್ಕೊಡ್ರಿ ಅಂತ.
ಚಾ
ಹಾ, ಏನು
ಅಲ್ಲ ಮತ್ ಬಂದ್ ಬಂದ್ ಇದು ಇದ್ರಾಗ ಎತ್ಕೊಂತ ಅಡ್ಡಾಡಿನ ಅವ ಎಲ್ಲಿಗ ಇಲ್ಲಿಂದ ಇಲ್ಲಿಗೆ ಹೋದ್ರಾಗ ಇಲ್ಲಿಂದ ಅವ ಎತ್ಕೊಂತ ಇರ್ತಾನ.
ಯವ್ವ ಹಿಂಗ ಮಾಡಿ ಅಲ್ಲ, ಅವಾಗೊಮ್ಮೆ ಹಿಂಗ ಅವ್ವ ಕೊಟ್ಟ ಖಾರದಿದ್ದಿಲ್ಲ, ಇನ್ನಿಟ್ಟಾಕ್ ಇನ್ನಿಟ್ಟಾಕ್ ಇನ್ನಿಟ್ಟಾಕನಿದ್ದ ಮನ್ಯಾಗ ಖಾರ ಆದ್ರ ಚಿಂತಿಲ್ಲ, ಡೆಬ್ಬಿ ಸುರಿ ಹೋಗಿದ್ಲ ಅವ್ವ. ಅವೇನ್ ಆರಾಮ್ ತಿಂದು ಎದ್ದು ಹೋಗ್ಬಿಟ್ಟ.
ಮತ್ತೆ?
ಹ್ಮ್ ಜಿಗಿ ಜಂಪ್ ಮಾಡು, ಒನ್ ಟೂ ತ್ರೀ ಜಂಪ್. ಮನಿ ಲುಕ್ಕ ಬರುತ್ತಾ ಬಾ ಬಾ ಬಾ.
ಹಾ,
ಇದನ್ನೇ ಆನ್ಲೈನ್ದಾಗ ತರ್ಸಿರ ತಗೊಂದಿರ ಪಡ್ದೆ ಇದು ತಗೊಳ್,
ಹೌದನ್ ಪುಟ್ಟ.
ಮಸ್ತ್ ಐತಿ. ಓ ನೀ ಒಬ್ಬನೇ ಹೋಗು, ಮತ್ತೆ ಓಮನ್ ಕರಿತಾನ ನೀವು ಸುಂದ್ರ.
ಬಿಡ್ಲೇನೋ ಒಂದು ಹೆಡ್ಕಿಗೆ ನಿನಗೂ.
ಏ ನೋಡಿ ಹೆಂಗೈತೆ.
ಏ ಯಾಕ ಮಾಮ ತಂದು ಬಜ್ಜಿ ಮಸ್ತ್ ಅದ ನೋಡು,
ಅವು ಇದು ಮೈದಾ ಹಿಟ್ಟಿನ ಅವು.
ಚಂದದ ಆದ್ರ ತಿನ್ನಾಕ.
ಯವ್ವೋ
ಏ ಅವ್ವ ಕೂಸುಗಳು ಎತ್ತೆತ್ತಾಗ ಹಾಕತ್ತಾರ, ಉರಿಯೋದ್ ಗೊತ್ತಾಗಿಲ್ಲ.
ಕಣ್ಣ ಪಣ್ಣ ತಿಕ್ಕೊಂತಿದೆ ಯಪ್ಪ ನೀನು.
ಕಾರ್ ನೋಡ್ರಿ ಹೆಂಗೈತಂತೆ.
ಹಿಡಿ ಹಿಡಿ.
ಅಯ್ಯೋ ನಮ್ಮ ಮಾಮನೂ ಬಜಿ ತಂದಾನ್ರಿ, ನಮ್ಮ ಅಕ್ಕನೂ ಬಜಿ ತಂದ, ನಮ್ಮ ಮಾಮ ಜಿಲೇಬಿ ತಂದಾನ ಅದ್ರ ಜೊತೆಗೆ ಬೆಲ್ಲದ ಜಿಲೇಬಿ ನೋಡ್ರಿ.
ನಿಮ್ಮ ಅಕ್ಕ ತಂದ
ನಮ್ಮ ಅಕ್ಕ ಜಿಲೇಬಿ ತಂದಿಲ್ಲ.
ಟಮಾಟಿ.
ಇವು ಹಣ್ಣು ನೀ ತಂದಿ?
ಹ್ಞೂ ನನಗೆ ಹೆಂಗೆ ಗೊತ್ತು?
ನಾನು ತಂದಿನಿ ಎರಡು ಕಿಲೋ.
ನಾನೇ ಯಾಕೆ ಹೇಳ್ತೀನಿ.
ಹೆಂಗಿದ್ಯೋ?
ಏನು ಕೆ ಜ ಇವ ಮೂವತ್ತು ರೂಪಾಯಿ ಕಿಲೋ ಅಂದ್ರೆ ಎರಡು ಕಿಲೋ ಐವತ್ತು ಕೊಟ್ಟ.
ಹ್ಮ್ ಹ್ಮ್ ಏ
ಐವತ್ತು ರೂಪಾಯಿ ಎರಡು.
ಹ್ಮ್
ನಾನು ಐವತ್ತು ರೂಪಾಯಿ ಎರಡು ಕಿಲೋ ಅಂದೆ.
ಗುರುವಾರ ದಿನ ನಮ್ಮ ಪುಟ್ಟಿ ಸವಾಲಿ ಅಂತ ಬಂದ್ಬಿಡ್ರಿ ಗುರುವಾರ. ಏ ಖಾರ ಐತಲ್ಲಿ. ಹ್ಮ್ ಸರಿ. ಅಪ್ಪಗ ತಿಕ್ಕ ಕಚ್ಬೇಕಾಯಕ ಖಾರನ ಇಟ್ಟು ಇಟ್ಟು ಶೇಂಗಾ ಹಾಸನ ಮಾಡ್ರ ಹೆಂಗ್ ತುಡಿಗ್ಲೆ ತಿಂತಾರ ಹಂಗ ತಿಂತಾರ ನೋಡು. ಹ್ಮ್, ಬಾ ಹಾಕೋ ಬಾ, ನೀನೇ ಹಾಕೋ ಬಾ.
ಖಾರ ಖಾರ
ಹ್ಮ್ ಇಲ್ಲ.
ವಿಡಿಯೋ ಮಾಡೋದಿಲ್ಲ ರೀ.
ಹ್ಮ್ ಅದ್ರಾಗ ಏನಾಗುತ್ತೋ? ಹ್ಮ್ ಹ್ಮ್ ಖಾರ ಇಲ್ಲ. ಹ್ಯಾಪಿ ರಿಯಾಕ್ಷನ್ ಇರ್ಬೇಕಾ? ಹ್ಯಾಪಿ ರಿಯಾಕ್ಷನ್. ನೀರು ಕುಡಿಬಾರ್ದು.
ಕೊಡ್ತಾನ ಕೊಡ್ತಾನ, ಇಲ್ಲ ಒಂದು ತಾಸು ಕುಂದಿರ್ಬೇಕು, ನೀರು ಕೊಡ್ತಾರಲ್ಲ ಅಲ್ಲಿ.
ಐದ್ ನಿಮಿಷ ಒಟ್ಟ ಮುಖ ಕಿವುಚಲಾರ್ದಂಗೆ ಕುಂತ್ಬಿಡು ಸಾಕು.
ಅಲ್ಲಿ ತೋರಿಸ್ಬೇಡ.
ಆಹಾ ಏನು ರುಚಿ ರುಚಿ. ಆಹಾ ಇನ್ನೊಂದು ಇಟ್ಕೊ.
ಯಾಕೆ ಮೈಕಾಗಿ
ಕಿವ್ಯಾಗ ಮೂಗ್ನ್ಯಾಗ ಹವಾ ಬರಕಂತಾನ ಮಾಮ ನೋಡಲಿ. ಮಾಮ ಖಾರ ಸಜ್ಜಾಗಿಲ್ಲ, ಸಜ್ಜಾಗಿಲ್ಲ ಖಾರ. ಹ್ಮ್
ಮನಗಂಡ ತಾವಿರಿ ಖಾರ ತಿನ್ನಕ.
ಹತ್ತು ಲಗ್ನ ಖಾಲಿ ಆಗುತ್ತೆ.
ಲಗ್ನೋಗ ರೊಕ್ಕಲೆ ಆಗುತ್ತೆ ನಿನಗೆ.
ನಾ ಎಂಟು ದಿನ ಐತಿ.
ಇದು ಇತ್ತಾದ ಚಟ್ನಿ ಕುಟ್ಟ ಟೆನ್ಷನ್ ಇಲ್ಲ.
ಹ್ಮ್
ಒಂದ್ ಸ್ವಲ್ಪ ಕುಟ್ಬೇಕವ.
ಅಲ್ಲ ಮನ್ಯಾಗ ತಿನ್ನೋ ತಿಂತೀನಿ ಅನ್ನೋರಿ.
ನಿನ್ನ ಮೊಬೈಲ್ ಪಗಾರ ಬಂದಿಲ್ಲ?
ಇಲ್ಲೇ ಐತ್ ನೋಡ್ತೋ.
ನಂದು ಎರಡನೇ ಪಗಾರ ಬಂತು.
ನಿಂದು ಬಂತು, ನಂದು ಬಂದಿಲ್ಲ, ಏನ್ ಮಾಡ್ಲಿ?
ಗೃಹಲಕ್ಷ್ಮಿ ಬಂದಿಲ್ಲ ಈ ತಿಂಗಳು ಹಾಕ್ಯಾರಲ್ಲ?
ಇಲ್ಲ.
ಇಲ್ಲ
ಈ ಬಂದಿದ್ರು ಸುಳ್ಳು ಹೇಳ್ತಾನೆ.
ಚೆಕ್ ಮಾಡ ಮಾಮ, ಬಿಡ್ಬೇಡ.
ಲಾಕ್ ನೋಡ್ತಂತ ಲಾಕ್ ಚೇಂಜ್
ಬಡ ಬಡ ತಿನ್ನದನ್ನ ಕೈಯಂದು. ಎಮ್ಮೆ ಬಂದ್ವಲ್ರಿ, ಅಪ್ಪ ಗುಟ್ಟು ಓಡಿ ಬಂದ ಓಂಕಾರ.
ಬಂದು.
ಹ್ಮ್ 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 ನೋಡ್ರಿ ಫ್ರೆಂಡ್ಸ್, ತಿರುಗಿ ಸಂಜೆ ಟೈಮ್ ಆತು. ಏನಾತು ಓಮು?
ಏನು?
ಏನಾಗಲ್ಲ ಸರಿ. ಎಮ್ಮಿಗಳು ಬಂದವು ನೋಡ್ರಿ. ನಮ್ಮ ಅಪ್ಪಾರ ಎಮ್ಮಿ ಕಾಯ್ಕೊಂಡ್ ಬಂದ್ರು. ಏ ಯಾಕ
ನಿಂದ್ರದಿಲ್ಲ ಹೊಳ್ಯಾಡ್ದ.
ಎಮ್ಮೆ ಅಮ್ಮ ಎಮ್ಮಮ್ಮ
ಅಯ್
ಈಗ ಆದ್ರಂದ ಆಟ್ ಕೊಡ್ಕಾರ ನೋಡು.
ಅಟಿ.
ಎರಡು ಕಿಲೋ ಎರಡು ಕಿಲೋ ಐದು ಕಿಲೋ ಇದು ಮೆಣಸಿನ್ಕಾಯಿ, ಎರಡು ಕಿಲೋ ಗೊಡ್ಕಾರ್ಕ, ಮೂರು ಕಿಲೋ ಇದಕ್ಕೆ ಹಾಕಿದ್ದೇವೆ.
ಹ್ಮ್ ಹ್ಮ್
ಇದು ಭಾಳ ಮುದ್ದಾತು.
ಹ್ಮ್
ಮತ್ತೆ ಅದನ್ನ ಹೊಳ್ಳಿ ಇದಕ್ಕೆ ಸುರಿದ್ವಿ. ಅದಕ್ಕೂ ಬೆಳ್ಳುಳ್ಳಿ ಕೊತ್ತಂಬರಿ ಹಾಕಿನ್ ಸರು.
ಎದಕ್ಕ ಅದು ಟೇಸ್ಟ್ ಅನ್ಸುತ್ತ.
ಆ ಖಾರಕ್ಕೂ ಅದಕ್ಕೂ ಬೆಳ್ಳುಳ್ಳಿ ಕೊತ್ತಂಬರಿ ಹಾಕಿನಿ. ಎರಡು ಮಾತ್ರ ಮಸ್ತ್ ಖಾರದ ಸರು.
ಹ್ಞೂ
ಹ್ಮ್ ಆಗ್ಯಾವ ಖಾರ.
ಖಾರ ಅಲ್ಲಾರ ನೀರು ಕುಡ್ದೇನು?
ನೀರು ನಾ ಮೊದಲ ಹೇಳಿದ್ದೆವು
ಅಯ್ಯಯ್ಯ.
ನೀರು ಕೊಡಂತ ನಮ್ಮ ಮಾಮ ನಮ್ಮ ಅಕ್ಕನ ಕಾಮಿಡಿನ ಕಾಮಿಡಿ ರೀ. ಅಂಬಾಸನಕ್ ಹೋಗ್ಬೇಡ್ರಿ, ದೂರ ಸರಿ ರೀ. ಇರ್ತಾವ ನೋಡವ್, ಈ ಕಡೆ ಬರ್ರಿ.
ಸರು.
ಆ ಮಾಮ.
ನಮ್ಮದು ಈಗೆಲ್ಲ ಆಗಲ್ಲ.
ಹ್ಮ್
ನಾನು ಸಾಲಲ್ಲೇ ಕೇಳಾರ ಮಾಡ್ತೀನಿ ಮಾಡ್ಕೊಂಡಿ ಇಲ್ಲ, ಆಕಿಗೆ ನನಗೆ ಯಾವತ್ತು ಮೂವತ್ತಾರು.
ಕೇಳಲಾರ್ದ ಮಾಡ್ಕೊಂಡಿ ಸಜ್ಜಿಲ್ಲಿಕ್ಕಿ. ಹ್ಮ್ ಹ್ಮ್
ನೀವೆಲ್ಲ ತಪ್ಪು ತಿಳ್ಕೊಬೇಡ್ರಿ. ಆಕಿ ಏನಂತ ನಾ ಇದ್ರ ಒಟ್ಟ.
ಹ್ಮ್ ಕಾಮಿಡಿ ಜೀವನ, ನಕ್ಕೋತ ಜೀವನ ಇದೇ ಚಲೋ.
ಹ್ಮ್
ಏನ್ ಸಾಲವಲ್ಲಿ ಕೇಳಿ.
ಅಲ್ಲ, ತಿಳ್ಕೊನೋ ಟೆನ್ಷನ್ ಮಂದಿ ನಾವು ಬಂದಾಗ ಇಟ ಇವ್ರು ಅನ್ನಂಗ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹಂಗ ಹ್ಮ್
ಹ್ಮ್
ಓ ಯಾಕ?
ಏ ಬುಕ್ಕ ಎಲ್ಲ ಗ್ಯಾಸ್ ಕೊಟ್ಟಿಲ್ಲ.
ಹ್ಮ್
ಏ ಖಾಲಿ ತೊಗೊಂಬನ್ನಿ ನೋಡು.
ಹೌದಾ?
ಗೊತ್ತಿಲ್ಲ ತಗೊಂಬಂದಿದ್ದು.
ಮನ್ನ ಗುದ್ದು ಬಿಡಪ್ಪ. ಅಲ್ಲನ
ಗುದ್ ನೋಡನ್, ಗುದ್ ತಾಕತ್ತಿದ್ರ ಗುದ್.
ಅಲ್ಲ, ಏನಿಲ್ಲ, ತುಂಬಿಸ್ಕೊಂಬ ಅಂತ.
ಇಲ್ಲಿ ಸಾವಿರ ರೂಪಾಯಿ.
ಒಂದ್ ನೂರು ರೂಪಾಯಿ ತಗೋರಿ, ಏನಾಕೈತಿ?
ಹ್ಮ್ ತಾನಿದ್ರೆ ತುಂಬ
ಕಾಣದ್ ಮನ್ಯಾಗ. ಹ್ಮ್
ನಿಮ್ ಪಪ್ಪ ಕೊಡ್ತಾನ?
ನಿನ್ ಪಗಾರದಾಗ.
ನಿಮ್ ಪಪ್ಪ ಕೊಡ್ತಾನ?
ಆರಾಪ್ ಕೊಡ್ತಾನ.
ಹ್ಮ್ ಗಂಟು ನಮ್ಮಪ್ಪ ಕೊಡ್ತೀನಿ
ನಾ ನಮ್ಮ ಪಪ್ಪ ಯಾಕೆ ಕೊಡ್ತಾನ? ಹ್ಞೂ ಮತ್ತ
ಅವ್ರಪ್ಪ ಇಲ್ಲ ಕೊಡಂಗಿಲ್ಲ ಮಾಮ.
ಕಮ್ಮಿ. ಹಾ ಹ್ಮ್
ನಿಮ್ ಪಪ್ಪ ಎಲ್ಲ ಕೊಡಂಗಿಲ್ಲ. ಅವ್ರ ಪಪ್ಪ ಅದನ್ನ ನಿಮ್ ಪಪ್ಪ ಅಂತ ಇಸ್ಕೋ
ನಮ್ಮ ಅಕ್ಕನ ಎಲ್ಲ ತಿನ್ಕೊಂಡ್ ತಗೋ ಅಂತ.
ನೋಡಲ್ಲಿ. ನಾಲ್ಕು ನಂಬದ ನಿಮ್ಮದ ಹುಲಿ ಸ್ಟ್ರಾಂಗ್ ಆತ ಮಾಮ, ಹುಲಿ ಸ್ಟ್ರಾಂಗ್ ಆತಲ್ಲಿ.
ನಿಂದು. ಹಾ
ನಗ್ಗ ನಮ್ದ ನಿಮ್ಮದ.
ನಿಮ್ಮ ಮನ್ಯಾಗ ನೀವು ಮಾಡಾಕಕ್ಕ ಅಲ್ಲಿ.
ಯಾಕ?
ಸರಿ ಕೊಡು ತಮ್ಮನ್ ಕೈ ಬಡಗಿ.
ಏ ಬಸ್ ಇದ್ರ ಬಸ್ ಬರಣ, ಬಸ್ ಸ್ಟ್ಯಾಂಡ್ ಹೋಗ್ತೀನಿ.
ಯಾಕ?
ಆ ಸೀತಂಬರಕತ್ತಾಳ ಆಕಿ ಒಜ್ಜಿ ಹೊಲೋದ ಎತ್ಕೊಂಡ.
ಏ ಏಯ್ ಮ್ಯಾಕ ಅವು ಹೊರಸಿ
ಏ ಸಾಲಲ್ಲ.
ಅಯ್ಯೋ ಮಾಮ, ತಂಡ ಆಳಿ ಹಸ್ಕೊಳಕ್ ಆತು,
ನಾಳೆ ಬೆಕ್ಕ.
ಪಾ
ಹೊಚ್ಕೊಳಕ್ ಹೊಚ್ಕೊಳಕ್ ಬೇಕಾ ಬೇಕು.
ಬಂದ್ರ ಸಾಲೋದಿಲ್ಲ, ಇನ್ನು ಗಣಪ ಅವ್ರು ಬರ್ತಾರ.
ಲೇ ಹಾಳುಗಳು ಗಣೆ ನಂಬರ್ ಇಲ್ಲಿ ಅದಕ್ಕೆ
ಏ ಗಣ್ಯಾ ಫೋನ್ ಹಚ್ಚೋಯಪ್ಪ ನೀನು.
ಅಯ್ಯೋ ಮಾಮ, ನಿನ್ನೆ ಮಾಮ ಕೇಳಿಲ್ಲ.
ಅವ್ರ ನೀವು ಇಲ್ಲ ಅಂತಾರ.
ನೀನು
ಏ ಮಾಮ, ನಿನ್ನೆ ತಾನ ಫೋನ್ ಹಚ್ಚನ, ನೀವ್ ಯಾವಾಗ ಕರಿತೀರಿ, ನಾ ಡೇಟ್ ಫಿಕ್ಸ್ ಮಾಡ್ಕೋಬೇಕು, ಯಾವಾಗ ಬರ್ಬೇಕಂತ ತಾನೇ ಹಚ್ಚನ ಫೋನ್.
ಹಾ ನಿಮ್ಗೆ ಹೇಳ್ಬೇಕಿಲ್ಲ.
ಹ್ಮ್ ಸುಮ್
ಏನ್ ಬರ್ತಾರೆ ಇಲ್ಲ ಅಂತ ಕೇಳ.
ಅಲ್ಲ, ತಾ ನಮ್ಗೆ ಯಾವಾಗ ಹೇಳ್ತೀರಿ ನೀವು ನಾ ಬರಕ್ ಡೇಟ್ ಫಿಕ್ಸ್ ಮಾಡ್ಕೋತೀನಿ ಅಂತ.
ನಂಗೆ ನೀರು ಕೊಡೋದು ನೀರು
ಒಂದೆರಡು ಬಜ್ಜಿ ಎರಡು
ಇರುತ್ತಾವ ಹಾ ಮಾಡತ್ ನೋಡು. ಆಗ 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 ಆಗ
ಏ ಕಚ್ಚಿ ಕೊಡ್ಬೇಕ ಅಲ್ಲ.
ಮತ್ತೆ ಕುಡಿದ್ರೆ ನಾ ಎಷ್ಟು
ಹಿಂದಕ್ಕೆ ಸರಿ ಒಮ್ ಮೇಸ್ಕೊಂಬಂದ್ ಮತ್ತೊಂದ್ ಸ್ವಲ್ಪ ಸ್ವಲ್ಪ ದಂಟ ಹಾಕ್ತಾರ ನೋಡ್ರಿ, ಹಸಿ ದಂಟ.
ಎರಡು ಮೂರು ರೇಟ್ ಚೊಟ ಚೊಟ.
ಅವಾಗ ಇದು ಲೈಟ್ ಹಾಕಕ್ಕ ಕುರ್ಚಿ ಚಲೋ ಐತಂತ ಇಲ್ಲಿ ಮ್ಯಾಗ ಹಾಕಿ ಬರ್ತದ.
ಚುಟ್ಟಿ ಮದಿವಿ ಚುಟ್ಟಿ ಮದ್ವಿ ಚುಟ್ಟಿ ಮದ್ವಿ ಆಯಕ್ಕ ಚುಟ್ಟಿ ಮದ್ವಿ ಚುಟ್ಟಿ ಮದ್ವಿ ಅಂತ ನುಗ್ಗ ಮಂದಿ ಒಳಾರದಾರ.
ಲೈಟು ಬಿತ್ತು ಹೋತು.
ಗಾಡಿದು ಕೇಳಿದ್ರಿ?
ಹ್ಮ್, ಏನಾತ್ ಗಾಡಿದು?
ಹಾ, ಏನು?
ಗಾಡಿ ಎಲ್ಲಿ ಇದು ಇಲ್ಲ, ನಾನು ತೋರ್ಕ್ ಹೋಗ್ಬೇಕು ಅಲ್ಲಿ ಕೇಳ್ಬೇಕು.
ಇನ್ನ ಯಾವಾಗ ಮಾಡವ?
ನಾಳೆಗೆ.
ನಾಳೆಗೆ ಕೊಡು ಕೊಟ್ಕೊಳ್ಳೋಣ. ಅವ್ರ ತಿರುಗಿ ಎಲ್ಲ ಮುಗ್ದು.
ಏಯ್ ಯಾವತ್ತು ಮಾಡ ನನ್ಗೆ ಎದ್ದೆ ಏನು?
ಅಲ್ಲ ಮಾಮ, ಹೊರಗೆ ಅಡ್ಡಾಡರಿಗೆ ಗೊತ್ತದ ಏನನ್ನೋದು, ನಿನಗೆ ಏನು ಗೊತ್ತು?
ಈಗ ನಾ ಏನು ಮಾಡೀನಿ ಹೇಳಿ, ಈಗ ಟಿಂಪು ಕೇಳೀನಿ, ಅದೇ ಮದುವೆ ಯಾವ ಫಿಕ್ಸ್ ಆಗಿಲ್ಲ.
ಹ್ಮ್ ಯಾವ ಬ ಇವು ಕಟ್ಗರ್ ಟಿಂಪು? ಹ್ಮ್
ಕಟ್ಟುಗುರು ಗಾಡಿ ಅಲ್ಲಿ ಕೇಳ್ತೀನಿ, ಫಿಕ್ಸ್ ಆತು ಸರಿ.
ಹ್ಮ್
ಆಟಾಗ್ಲೇ ಇವ್ರಿಗೆ ಹೇಳೀನಿ ಈಗ ನಮ್ಮ ಊರವ್ರಿಗೆ ಎರಡು ಆಟೋಕು ಆಟೋ ಮಲ್ಯಾಗೂ ಫೋನ್ ಹಚ್ಚಿ ಹೇಳಿನಿ, ಒಂದು ನಾಲ್ಕು ಹೇಳಿಲೆ ಒಂದು ನಾಲ್ಕು ಹುಡುಗ್ರು ತೊಗೊಂಡು ಎಬ್ಸೋದು ಹೇಳೋದು ಮಾಡೋದು ನಿನ್ನ ಕರ್ತವ್ಯ.
ಹ್ಮ್ ಆಟೋ. ಹ್ಮ್ ಹ್ಮ್ ನಿಮ್ ಮುಂದ್ ಮಂದಿ ಬರ್ತ ಆಟೋಕ? ಹ್ಮ್
ಅದು ಏನಾರ ಅವ್ರಿಗೆ ವ್ಯವಸ್ಥೆ ಕೊಡ್ತೀನಿ ಮಾಡಿ ಇದು ಮಾಡಂತ ಅಂತಂದಿನಿ.
ಹ್ಮ್ ಹ್ಮ್
ನಾನು ಯಾಕರಕ ಕೇಳ್ತೀನಿ, ರಜೆ ಕೊಟ್ಟರು ಇದು ಮಾಡ್ತೀನಿ ತಾಪನ್ನ.
ಹ್ಮ್
ಒಂದು ಎರಡು ದಿನ ಲಗ್ನ ಪತ್ರ ಕೊಡಕ್ಕೆ ಬಾ ಅಂದಿನಿ.
ಕಾಯ್ ಕಾಯ್.
ಹ್ಮ್
ಮತ್ತು ಅವ್ರ ಅಪ್ಪನ ನಾಗೇನಾರ ಜೂಡ ಮಾಡ್ತೀನಿ ಅವ್ರ ನಮ್ಮಲ್ಲಿ ಲಗ್ನಕ್ಕೆ ಶುಕ್ರವಾರ ಶನಿವಾರ ರಜೆ ತೊಗೊಂಡದಕ್ಕೆ ಎರಡು ದಿನ ಓಡಾಡಿ ಅವು
ಹ್ಮ್ ಹ್ಮ್
ಈಗ ಮಗನ ಶನಿವಾರ ಬಳೆ ಹಾಕ್ಸಕ್ ಬರ್ಲ ಅಂದ್ರ ಗುರುವಾರ ಬಳೆ ಹಾಕುತ್ತ,
ಹೇಳೋದು ಮಾಡೋದು.
ಹೌದು.
ಶುಕ್ರವಾರ ದಿನ ನಮಸ್ಕಾರ ಹಾಕ್ತಿ, ಶನಿವಾರ ಅರಿಶಿನ ಪರಿಶಿನ ಹಚ್ಚೋದು ಆಡೋದು ಮನ್ಯಾಗ ಆಗತ್ತ.
ಹ್ಮ್ ಹ್ಮ್
ರವಿವಾರ ಲಗ್ನ, ಸೊ ಗುರುವಾರ ಮನ್ಯಾಗ ಆಗತ್ತ, ಎಲ್ಲಿ ಹೊರಗೆ ಅಡ್ಡಾಡ್ದಾಗಲ್ಲ.
ಅದ್ರ ಒಳಗೆ ಎಲ್ಲ ಕಡೆ ಕೊಡ್ಬೇಕು ನಾವು.
ಹ್ಞೂ, ಮತ್ತ ಅದನ್ನ ಹೇಳಾಕತ್ತೀನಿ.
ನೀನ ಒಂದು ಕಾರ್ಕಾಗಿ ಒಂದಿನ ಚರ್ಚೆ ಮಾಡಿ
ಮತ್ ನನ್ನ ಬಾಯಿಗೆ ಚಂದ ಚಂದ ಬರ್ತಾವ.
ಮಾಮ ಮಾಮ ಒಂದ ಒಂದಿನಾರ ಒಂದೇ ಹೊಡಿ ನೋಡೋಣ.
ಹಾ ಅಡಿಲ್ಲ ಈಗ ಆಗ ನೋಡು ನೋಡು ನೋಡು
ನೀ ಕೈ ಎತ್ತಿದ್ದ ಗೊತ್ತಿಲ್ಲ ಮಗ. ನೋಡ್, ಓ ಇನ್ನ ಹೊಡೆದಿಲ್ಲ ಆಗಕ್ಕೇನ.
ನನ್ನ ನನಗ
ಸರಿ.
ಯಾಕೆ ಕೈ ನಾವು ಎದುರ್ತೀವಿ ನಂಗೆ ಹಿಂಗೆ ಹೊಡಿದ್ನಂದ್ರೆ ಎದುರು ನಾನು ಕೈಗೆ
ಇವತ್ತು ಈ ಮುಂಜಾನೆ ಸುಟ್ಟು
ಏ, ನೀರು ತೊಂಬ.
ನಾಳೆಗೆ ಏನು
ಇಬ್ಬರಿಗೇನೋ ಪುರ್ಸತ್ತಿಲ್ಲ ನಿಮಗ.
ನೀರು ನೀರು ಕುಡಿಯಾಕ
ಯವ್ವ, ಕಾರದ ಒಂದ್ ಹನ್ನೆರಡುವರೆಗೆ ಹೋಗಿ ಕುಂತೀನಿ.
ಹ್ಮ್
ಕುಡಿಯಾಕ ನೀರು ತೊಂಬ ಅಲ್ಲೇ.
ಯಾ ನಮ್ಗೆ ಕುಡಿಯಕ್ ನೀರ್ ಕೊಡಪ್ಪಿ ಇಲ್ಲ ಬಜ್ಜಿ ಕೊಡು.
ಹೋಗ್ ಶನ್, ನೀರ್ ಕೊಟ್ಟು ಬಜ್ಜಿ ಕೊಡು, ನೀರ್ ಕೊಟ್ಟು ಬಜ್ಜಿ ಕೊಡು ಮೊದಲ. ಇಲ್ಲಿ ಕುತ್ತಿಗೆ ಸಿಕ್ಕೊಂಡಂಗ ಅಕ್ಕವು.
ಯಾಕೆ ಯಾಕೆ ಯಾಕೆ?
ಮಾಡ್ತಾನವ ಏ ನೀನು ಹೊಡೆದಪ್ಪ ನಂಗ.
ಹ್ಮ್ ಆ ಟಮಾಟಿ ಹೋಗದ್ರ ಏನಲ್ಲಿ ಒಯ್ದು
ಹ್ಮ್ ಓಂಕಾರನ್ ಕೈ ಕೊಟ್ಟಾನ, ನೀವ ಹೋಗದಾನ ಹೋಗದ ನೋಡು.
ಆ ಸಂಡಾಸು ಒಂದ್ ಸ್ವಲ್ಪ ಒಳಕತ್ತ ಕುಂದ್ರಸ್ಲೇವ, ಅವ್ರು ಆಡ್ತಾರ.
ನಾ ಕುಂದ್ರಿಸಿದ್ನ ಈಗ ಇವ ಮಧ್ಯಾಹ್ನ ಕುಂತಾನ ಅಂತ ಚಿನ್ನನ್ ಚಿನ್ನನ್ ಜೊತೆಗಿದ್ದಾಗ.
ಸ್ವಲ್ಪ ಒಳಗ್ ಕುಂದ್ರಸ್ಬೇಕು ಇರ್ತೀನಿ. ಅವ್ರು ತಾವೇ ಆಟ ಆಡ್ತಾರ, ತುಳಿತಾರ ಅವ್ನ.
ಹ್ಮ್ ಓ ಇಲ್ಲ ಅಂಬ ಬಂದ್ ಸರಿ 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 ಸರಿ
ನನ್ನ ಬೈಲಿ ಹೊಲ ಮುಂದೆ.
ಬೇರೆ ಏನ್ರ ಆಡಕ್ ತಗೋಗು, ಹೋಗು ಹೋಗು. ನೋಡಿ ಈಗ ಟಮಾಟಿ ತುಳಿತು.
ಖಾರ ರೀ, ನಿಮ್ಗೆ ಬೇರೆ ಬಡಿಗೆ ಕೊಡ್ತೀನಿ.
ಬಾಯಲ್ಲಿ ಹಲ್ಲ ಹೋದವರು ತಿನ್ನುವ ಸ್ಟೈಲ್ ನೋಡಿರಿ. ನಮ್ಮ ಅಪ್ಪರ ಮೊದಲು ಭಾಳ ಕಮ್ತ ಮಾಡಿ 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 ಬಾಯಾಗ ಒಂದಲ್ಲಿ ಉಳ್ಸ್ಕೊಂಡಿಲ್ಲ.
ಯವ್ವ ಲಗ್ನ ಪತ್ರ ಬಿಡ್ಬೇಕಂತ ಜಯರಿಗೆ ಗಣ್ಯರಿಗೆ
ಯಾರಿಗೆ? ಹೌದಾ? ನೀವು ಕಂಪ್ನ್ಯಾಗ ಅಲ್ಲಿ ತೋರ್ಸಕ್ಕೆ.
ಆಕಿ ಲಕ್ಷ್ಮೀ ದಡವಾಗ ಅವ್ರಿಗೆ ನಾವು ಬಿಡ್ಬೇಕಂತ ಬಿಟ್ಟು ಲಗ್ನಕ್ಕೆ ಬರ್ರಿ ಅಂತ ಫೋನ್ ಹಚ್ಬೇಕಂತ.
ಹ್ಞೂ, ಯಾರು ಬಿಡ್ಬೇಕು? ಅವು ಹೇಳಿದ್ಲನ? ಹ್ಞೂ ಬಿಡನ್ ತಗೋ. ನೋಡ್ರಮ್ಮ ಅಪ್ಪರ ಹೆಂಗೆ ತಿಂತಾರ ಅಂತೇಳಿ. ಹ್ಞೂ, ಏನತ್? ಓಯ್, ನಮ್ಮ ಇದನ್ನ ನೋಡ್ರಿ ಇಲ್ಲಿ ಭೀಮಾ ಭೀಮಾ ಏ ಭೀಮಾ ಭೀಮಾ. ಒತ್ತು ಮುಣಿಗೆ ಎಲ್ಲಾರು ಹೊಲದ್ಲಿಂತ ಅಮ್ಮ ಎತ್ತು ಎಮ್ಮಿ ಹೊಡ್ಕೊಂಬರೋದು ನೋಡ್ರಿ.
ಏ ಶ್ರೀ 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 ಒಳಗೆ ಹಾಕ್ಬಿಡು.
ಸಜ್ಜಾಗಿಲ್ಲ ಅಂದಾನೆ ಅವ್ವ. ಹಂಗಂದು ಒಂದ್ ಈಟ ಕೊಟ್ಲಾ ನಿಮ್ಮ ಮಮ್ಮಿ ನೀರಿಗೆ. ಹುಡುಗ ಹಸುರಾಡ್ದ ನೋಡು. ಏ ಸ್ವಲ್ಪರ ಬುದ್ಧಿ ಇದೆ ನೀನು. ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಕ್ಕಾರು ಮಸಾಲೆ ಖಾರನ ತುಂಬಾಕತ್ತಾರೆ ಸದ್ಯ ಎಲ್ಲ ಕೈಲೇ ತಿಕ್ ತಿಕ್ಕಿ.
ಮಸ್ತ್ ವಾಸನೆ ಬರತೈತ್ರಿ ಇದು.
ಸೂಪರ್.
ಬರ್ರಿ ನಮ್ಮವ್ವ, ನಾವು ಕೂಡ ಮಸಾಲೆ ಖಾರ ಮಾಡ್ಕೊಂಡ್ ಬಂದೇವಿ. ಈಕಿ ಬರೇ ಮಾತಾಡಲ್ಲ ಮಾತಾಡಲ್ಲ ಅಂತಾಳ, ಅದಕ್ಕ ಮಾತಾಡ್ತೀರಿ ನೋಡ್ರಿ.
ಸಿರಿ ಹಿಂದಕ್ಕೆ ತೆಗಿ ಸರಿ ನೀನು.
ನಮ್ಮ ಮಕ್ಕಳ ಒಮ್ಮೆ ಕೈ ನನ್ಗೆ ಹೊಡ್ಸಾಕತ್ತಾಳ್ರಿ.
ಹ್ಞೂ, ಅವು ಒಡಿ ಅಂದ್ರೆ ಸಾಕು ಯಾರಿಗಾರ.
ಮಾರಿ ಮಾರು ಏ ಬಿಡು, ಆ ಖಾರ ಐತ್ ಕೈಯಾಗ.
ಕೈಲೇ ತುಂಬ ಇದು ತಿಕ್ಕಿ ಹಾಕೋದಕ್ಕೆ ಕಠಿಣ ಅದು.
ಹಿಂಗ್ ಬಟ್ಲ ಹಿಂಗ್ ಮಾಡಿದ್ಲ ಅಂದ್ರ ಬರ್ತಿಲ್ಲ ಖಾರ.
ಎದಕ್ ಕೊಡ್ತಿ ಬರೋ?
ಸಿರಿ ನೀನು ಸರಿ ಹಿಂದಕ್ಕೆ ಸಿರಿ.
ಎದಕ್ ಕೊಡಿಸ್ತಿ
ಮಾ ಬೇ ಮುಸ್ರಿ ಬಕೆಟ್ಗೆ ಹಾಕ.
ಇದನ್ನ ಎದಕ್ ಎದಕ್ ಹಾಕ್ಬೇಕು?
ಒಂದು ಕಿಲೋ ಮೆಣಸಿನ್ಕಾಯಿ ಕುಟ್ಟಿಸಿಂದ ಎರಡು ಕಿಲೋ ಖಾರ ಆಗುತ್ತಲ್ಲ ಯಾಕ?
ಮಸಾಲೆದಿಲ್ಲ
ಹ್ಮ್
ಇದು. ಈಗ ಯಾಕ ಮೆಣಸಿನ್ಕಾಯಿ ಐದು ಐದುವರೆ ಕಿಲೋ ಇದ್ದು
ಹ್ಮ್
ಮಸಾಲೆ ಒಂದು ಕಿಲೋ ಕೊಬ್ಬರಿ, ದೀಡ್ ಕಿಲೋ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಒಂದು ಕಿಲೋ, ಮತ್ತು ಲಟ್ಟ ಒಂದು ಸೂಡ್ ಕೊತ್ತಂಬರಿ, ಮತ್ತು ಅವೆಲ್ಲ ದಿವ್ಸ ಎತ್ತ ಕೂಡ ಒಂದು ದೀಡ್ ಕಿಲೋ ಮ್ಯಾಗ ಆಗ್ಯಾವ.
ಹ್ಮ್ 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 ಹ್ಮ್
ಇವು ಅವಿಜಾವ್ ಕೂಡಿ
ಹ್ಮ್
ಕೊತ್ತಂಬರಿ ಕರಿಬೇವ
ಏಟ್ ಹೆಚ್ಚಿಗೆ ಆತು. ಕೊತ್ತಂಬರಿ ಕರಿಬೇವು ಹಾಕಿಲ್ಲ,
ಕೊತ್ತಂಬರಿ
ಕರಿಬೇವು ಹಾಕಲ್ಲಿರುತ್ತ.
ಏಟ್ ಆತು ನೋಡದು.
ಅದೇ ಮೂರು ಕಿಲೋ ಮತ್ತ ಸನೆ ಒಂದು ನಾಲ್ಕು ಕಿಲೋ ಮ್ಯಾಗ ಆತಿದೆ ಮ್ಯಾಲಿ ಹಚ್ಚನೆ.
ಮತ್ತು ಎರಡು ಕಿಲೋ ಉಪ್ಪು ಒಟ್ಟು ಕೂಡಿ ಎಷ್ಟು ಕಿಲೋ?
ಹಂಗೆಲ್ಲ ಅದ ಹಾಕಿದ್ರೆ ಹಿಂಗೆ ಖಾರ ಕಿತ್ತದ ಅದು.
ಕೆಂಪ್ ಖಾರ ಇಟ್ಟೆ ಮಾಡ್ಸಿ ಅನ್ಮ.
ಹ್ಞೂ ಎರಡೂವರೆ ಕಿಲೋ ಮಾಡಿಸಿದ್ದೆ.
ಹ್ಮ್
ಅದು ಇದಕ್ಕೆ ಮಸಾಲೆ ಇದು ಹೆಚ್ಚಾತಲ್ಲ, ಭಾಳ ಮುದ್ದೆ ಮುದ್ದೆ ಆಗಕತ್ತ.
ಹ್ಮ್
ಮತ್ತು
ಮಸ್ತ್ ಆತ. ಮದ್ವೆಯಾಗ ಚಿಂತಿಲ್ಲದಂಗ ಆತ ಕಡೆ. ಸೈತಾಕ್ ನಾಳೆ ಬಂದ್ರೆ ಚೋಡ ಹಚ್ತಾಳ. ನಾಳೆಗೆ ಹಚ್ಚ ನನ್ ಚೋಡ ಬ್ಯಾಡ, ನಂದು ಎರಡು ದಿನ ಹೋಗ್ಲಿ.
ನೋಡ ಇನ್ನೊಂದು ಎರಡು
ಹ್ಮ್ ಇರ್ಲಿಕ್ಕೆ ಹವಾಕ ನಮ್ಮದಂಗ ಬಿಡ್ತಾವ. ಸೃಷ್ಟಿ ಅದ್ರ ಮುಚ್ಚಲಿಕ್ಕೆ ಮುಚ್ಚಿಬಿಡು. ಆ ಬಾ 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 ಸುಂದರಾಮ.
ನೋಡ್ರಿ ಚರ್ಗಿ ಮ್ಯಾಗ ಕುಂತಾನ್ರಿ.
ನೋಡವನ ಐಡಿಯಾ ನೋಡಲ್ಲಿ.
ಡಾಮ್ರಾಟ ಇವ.
ನನ್ನ ಮಗ ರೀ ಫ್ರೆಂಡ್ಸ್, ಫಸ್ಟ್ ಟೈಮ್ ರೀ ಪ್ಯಾಂಟ್ ಬಿಚ್ಚಿ ಉಚ್ಚಿ ಒಯ್ದು ಒಳ್ಳೆ ಪ್ಯಾಂಟ್ ಹಾಕೊಂಡನ್ರಿ ನಮ್ಮ ಓಂಕಾರ. ಅದಿಲ್ಲ ಯಾಕ ಬಿಟ್ಟು ಖುಷಿ ಆಗೈತ್ ನನಗಂದ್ರ.
ಹ್ಮ್
ಏ ಒಳ್ಳೆ ಇದ ನಾನು ಒಳ್ಳೆ ಹಾಕೊಂಡ ನಾನು ಚಡ್ಡ್ಯಾಗ ಎಲೆ.
ಇಲ್ಲ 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 ಇಲ್ಲ.
ಹ್ಮ್ ಇಲ್ಲ ಇಲ್ಲ ನೀರವು. ಹಾಯ್ ಫ್ರೆಂಡ್ಸ್ ಮಾಡು ನೋಡ್ರಿ, ನಾ ಹೆಂಗ್ ಕುಂತೀನ್ರಿ ಅನ್ನು ನೋಡ್ರಿ ಫ್ರೆಂಡ್ಸ. ಹಾ ನನ್ನ ಓಂಕಾರ ಹಾಯ್ ಮಾಡು. ಎಲ್ಲಾರು ನೋಡ ತಾ ಕುಂತ ಎಲ್ಲಾರು ಕುಂತಾರಿಲ್ಲ ಅಂತ ನೋಡ್ತಾನ ನೋಡ.
ಓಮ್ ಹಾಯ್ ಕರ್.
ಚುಚ್ಚಾಕತ್ತ ಇವ ಏನ್ ಚುಚ್ಚಾಕತ್ತ?
ನಾನ್ ನೋಡಾಕತ್ತಾರ ಇಲ್ಲ ಇವಂದರ ಏನ್ ಕಿಡಿಮಿಡಿ ಅವ ಅಯ್ಯಯ್ಯಯ್ಯ ಸೊಂದ್ರ ಹಂಗ ಅದೊಂದ್ ನಡಬರ್ಕ ಕಾಯಿ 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 ಅಂತ. ಇಸಾದ್ರಿ ನಮ್ಮ ಅಕ್ಕ ಹಿಟ್ಟ ಹಾಕ್ ಬರಕ್ ಹೋಗ್ತಾಳ್ರಿ. ನಮ್ಮ ಅಕ್ಕಾರ ಅಕ್ಕಾರು ಅಲ್ಲಿ ಊರಾಗ ಇರ್ತಾರ, ಅವ್ರನ್ನ ಕರ್ಕೊಂಡ್ ಕೇಸಿ ಆ ಎಲ್ಲಾ ಮಂದಿಗೆ ಹಿಟ್ಟ ಹಾಕ್ ಬರ್ತಾರ ನೋಡ್ರಿ.
ನಮ್ ನಾಯಕನ್ ನೋಡ್ರಿ, ಬರೇ ಇವ್ರನ್ನ ಅಷ್ಟೇ ತೊಗೊಳಕತ್ತ, ನನ್ ಫೋನಲ್ಲ ಅಂಕೆ ಒದ್ರಕತ್ತೈತ್ರಿ ಅದು.
ತೋರ್ಸಿನ್ ತೋರ್ಸಿನ್ ಮುಂಜಾನೆ ಒಂದಾಗ ಏ ಅದಕ್ ಹುಚ್ಚಿ ಗಿಚ್ಚಿ ಬಂದಾವ ನಾವ್ ಒಯ್ ಒಯ್ತಿತ್ ಬಿಡ ಅಲ್ಲೇ ಅದಾದ್ರ.
ಏ ಡುಮ್ಮ
ಏ ಭೀಮಾ
ಹ್ಮ್
ಡುಮ್ಮ
ಹಿಡಿತೈತಾಳ ಹಾಕು, ಅದಿಟ್ಟು ಹಿಡಿತೈತ ಬಾಗ ಒತ್ತಾಗ ಹಾಕಿದ್ರ. ಈಗ ಬೇಕಂದ್ರ ತಕೊಂಡೈತ್ಯಾ?
ಹ್ಮ್ ಐತಿ ಅದು ಇಲ್ಲ.
ಒತ್ತಿದ್ರ ಅದಕ್ಕೂ ಇನ್ನೊಂದ್ ಮೂರ್ ಬಟ್ಲು ಮ್ಯಾಗ ಹಿಡಿತಿತ್ತು.
ಅದಕ್ಕ ಅದಕ್ಕೆ ಗೊತ್ತಿಲ್ಲ
ಹ್ಮ್ ಅಂದ್ರೆ ಈಗ ಸನ್ಯಾಕ ಅದ್ರಂದ ಸಣ್ಣ ಸಣ್ಣ ಡಬ್ಬಿ ಆಗತ್ತಲ್ಲ, ಅದ್ರಾಗ ತಕೊಂಡ್ ತಕೊಂಡ್ ಮಾಡಾಕ್ ಬರುತ್ತ. ಮಾಡಲ್ರಿ ಇವ್ರ ಕೆಲ್ಸ ಈ ಸದ್. ದೇವಿ ಏನ್ ಮಾಡಾತಿದ್ದೀರಮ್ಮ? ಫ್ರೆಂಡ್ಸ ನೋಡ್ರಿ ನಂದಂತ ಲೋಗ್.
ನೋಡ್ರಿ, ಹಿಟ್ಟೆಲ್ಲಾ ಪುಟ್ಟ್ಯಾಗ ಹಾಕಿಟ್ಟಾಳ್ರಿ ನಮ್ಮ ಮಮ್ಮಿಯಾರು ಊರಾಗ ಕೊಟ್ಟು ಬರಾಕ.
ಹ್ಮ್ ವೆರಿ ಗುಡ್.
ನಾ ಡಬ್ಬ್ಯಾಗ ಹಾಕಾಕತ್ತೀನ್ರಿ ದಿನಾ ಮಾಡಾಕ.
ನಮ್ಮೂರ ಕಂಡಾಪಟ್ಟಿ ಇಟ್ಕಿತ್ತಿತ್ತ ಆದ್ರ. ಇದ್ ನೋಡ್ರಿ ಸಜ್ಜಿ ಇಟ್ರಿ ಫ್ರೆಂಡ್ಸ, ಇದು ಸಜ್ಜಿ ಇಟ್ರಿ, ಇದು ಜೋಳದ ಇಟ್ರಿ. ಎರಡು ಒಂದೊಂದ್ ಪುಟ್ಟೆ ಹಾಕೊಂಡಾಳ, ಒಂದೊಂದ್ ಸೇರ್ ತಗೊಂಡಾಳ. ಮನಿಗೆ ಒಬ್ರು ಒಂದ ಸೇರ್ ಹಾಕ್ಸೋತಾರ, ಒಬ್ರೊಬ್ರು ಎರಡ್ ಸೇರ್ ಹಾಕ್ಸೋತಾರ. ಈಗ ಅದ್ರೊಳಗ ಈಗ ತಮ್ಮ ಎಲ್ಲಾರ ಹೊಲ್ದಾಗುನು ಕಸ ತೆಗಿದು ಎಣ್ಣೆ ಹೊಡಿದು ಇಂಥವೆಲ್ಲ ಬಂದ್ಬಿಟ್ಟಾವು. ನಮ್ಮಕ್ಕ ಅಷ್ಟ್ ಜನ ಹಾಕ್ಸ್ಕೊಳಲ್ಲ ಅಂತೇಳಿ ಅಂತಾಳ. ನೋಡ್ಬೇಕ್ರಿ ಏನಾಗತ್ತೆ ಅಂತೇಳಿ. ಎಷ್ಟು ಹೋಗುತ್ತೆ ಅಷ್ಟು ಹೋಗ್ಲಿಕ್ಕ, ಉಳ್ದಿದ್ದು ಏನೈತಿ ಮಿಷನಿಗೆ ಕೊಡ್ತೀವಿ. ನಮ್ಮ ಊರಾಗ ಆದ್ರೆ ಮಸ್ತ್ ಹಿಟ್ ಕಿತ್ತೈತ್ರಿ. ನಮ್ಮ ಊರಾಗ ಅವ್ರು ರೊಕ್ಕದ್ಲಾರ ಮಾಡ್ಲಿ ಹಂಗಾರ ಮಾಡ್ಲಿ ಒಟ್ಟು ಅವ್ರು ಹಾಕಿಸ್ಕೋಬೇಕು. ನಾವು ಹಂಗ ಮಾಡ್ತೀವ್ರಿ, ನಾವು ಮಂದಿದ್ ಹಾಕಿಸ್ಕೋತೀವಿ, ನಮ್ಮವ್ರು ರೊಕ್ಕ ಕೊಟ್ಟು ಮಾಡಿಸಿ ಒಳ್ಳೆ ಕೊಡ್ತಾಳ ಅವ್ರಿಗೆ.
ಏನ್ ಸಿಂಧಿ ಬೇಡ.
ಅಬ್ಬಬ್ಬಾ ಯಾಕ ಮಗಳ ಮದ್ವಿಗೆ ಓಡಾಡೋದ್ ಹತ್ಯವ ಏನ ನಮ್ಮ ಅಕ್ಕನ ಸಾಣ್ದ್ರಿ ಸುಳ್ಳಲ್ಲ.
ಓಡಾಡ್ಬೇಕಲ್ಲ ಇವತ್ತು ಬಸ್ನಾಗ ಕಿಕ್ಕಿ ಬೆಟ್ಟೆಗ ಶ್ರುತಿ ಅಂತೇಳಿ ನನ್ ಗೆಳತಿ ಮದುವೆ ಆಯ್ತವ ಮಗಳದ್ ಬೈ ಅಂತ ನಾ ಅಂತೀನಿ.
ಯಾರು? ಹ್ಮ್ ಹ್ಮ್
ಮೈ ಮದುವೆ ವಯಸ್ಸಿಗೆ ಬಂದಾಳ ಆ ಮಗಳು. ನಮ್ಮ ನನ್ನ ಮಗಳು ಈಗ ಹನ್ನೊಂದು ವರ್ಷಕ್ಕೆ.
ಆಕೆ ಬಸವ ಮೇಡಮು ಇಲ್ಲ, ನಾನಂತೂ ನನ್ನ ಫ್ಯಾಮಿಲಿ ಸಮೇತ ಬರ್ತೀನಿ, ನಿಮ್ಮ ಮಮ್ಮಿಗೆ ಹೇಳ್ಬಿಡು ಅಂತಂದ್ರು.
ಹ್ಮ್
ಹ್ಞೂನ್ರಿ ಅಂತ ಹೇಳಿ.
ಹ?
ನೋಡ್ರಿ, ನಿನ್ ಫೋನ್ ಯಾಕೆ ಬೇಕು?
ಫೋನ್ ಇಲ್ಲಿ ವಾಪಸ್ ಬರೋ ಬ್ಯಾಟ್ರಿ ನಮ್ಮ ನಮ್ಮ ನನ್ನ ಗೆಳತಿಯರೊಳಗ ನನ್ನ ಮಗಳದ ಫಸ್ಟ್ ಮದ್ವಿ.
ಹೌದನ? ಫಸ್ಟ್ ಮದ್ವಿ ಇನ್ನ ಐದಾರು ವರ್ಷ ಹೋದ್ರಿ ನಾ ಅವ್ರ ಮಕ್ಳ ಮದ್ವಿ ಬರಲ್ಲ.
ಮದ್ವಿನೂ ನಂದೇ ಫಸ್ಟ್.
ಹದಿನಾರು ವರ್ಷ ಅನ್ನೋದಾಗ ನಮ್ಮ ಅಕ್ಕ ಆಗಾಕೆ ನಮ್ಮ ಸೃಷ್ಟಿ ನಡ್ದಿದ್ದಿಲ್ರಿ.
ಫೋನ್ ನನ್ನ ಫೋನ್ ಇಲ್ಲಿ ಐತೆ, ನನ್ನ ಫೋನ್ ಇಲ್ಲಿ ಐತೆ ಬಾಬಾ.
ನಿನ್ ಫೋನ್ ಮ್ಯಾಗ ಐತಿ, ಕೊಳ್ಳೇನು?
ನೀನ್
ಚಾರ್ಜ್ ಚಾರ್ಜ್ ಇಲ್ಲ ಅಂದ್ಯಲ್ಲ,
ಅಲ್ಮ ನಿನ್ ಫೋನ್ ಹಿಂಗ್ ಬ್ಯಾಡ, ವಾಪಸ್ ಬರಕ್ ಬ್ಯಾಟ್ರಿ ತಗೊಂಬರಾಕ. ಯಪ್ಪ ತೆಗಿತಮ್ಮ ತಗೊಂಬ ನಿನ್ ಫೋನ್
ತಂದ್ಕೊಳ್ಳ? ಚಾರ್ಜ್ ಇಲ್ಲ ಅಂದ್ಯಲ್ಲ ಅದ್ರಾಗ.
ಬ್ಯಾಟ್ರಿ ತಗೊಂಬರಾಕ ಏನಾಯ್ತು?
ನಿನ್ ಚಪ್ಪಲಿ ಎಲ್ಲದ ಅವಾಗ ಹಂಗ ಹೊಂಟ ಮೆಂಟ್ಕೋತ.
ಏ ಬರ್ಬೇಡ, ಕತ್ಲಾತಲೆ
ಕತ್ಲೈತಿ, ಬೇಡಪ್ಪ ಕತ್ಲೈತಿ.
ಬ್ಯಾಡ್ರಿ
ಅವನ್ ಹಾಕೋತೀಯ?
ಬ್ಯಾಡ್ ಸರು.
ಬ್ಯಾಡ ಬೇಡ, ಬರ್ಲಾಳವ ಬರ್ಲ ಸಿರಿ. ಮತ್ತ ಓಪ
ನೋಡ್ರಿ ನಮ್ಮ ಅಂಟಿ ರೊಟ್ಟಿ ಮಾಡತ್ತಾಳ.
ಇನ್ನ ವಿಡಿಯೋ ಚಾಲು ಮಾಡಿದ್ನಿ ಶ್ರೀ. ಹ್ಮ್ ಅವಾಗ ಅವಾಗಂದ್ ಅರ್ಧ ಕೊಡು ಹೋಗು. ಹ್ಮ್ ತನ್ನ ನನ್ನ ಹಾಯ್ ಫ್ರೆಂಡ್ಸ್, ಬರ್ರಿ. ನಮ್ಮ ಅಕ್ಕಾರು ಹಿಟ್ಟು ಹಾಕಕ್ ಹೋದ್ರು. ನಮ್ಮ ಬಾಗು ಏನೈತಿ ರೊಟ್ಟಿ ಮಾಡತ್ತಿದ್ಲು. ಹಿಟ್ಟು ಯಾಕ ಆಂಟಿ ನನಗೆ ಒಯ್ನ ಆಗೋವಲ್ದು ಅಂತೇಳಿ ಭಾಳ ಅಳತ್ ಮಾಡ್ಕೊಂಡ್ಬಿಟ್ಟಾಳ ಅದಕ್ಕೆ ಫುಲ್ ತೀಡ್ಬಾರ್ದ ಅಂತ. ಹಂಗಾಗಿ ಈ ಕಡೆವ ನಾನು ನೋಡ್ತೀನಿ ಬಡಿಯಾಕತ್ತೀನಿ. ನಾನು ಅಲ್ಲಿ ಒಟ್ಟ ಒಂದಿನ ಬಡ್ದಿಲ್ಲ, ಇಲ್ಲಿ ನಾ ಬಡ ಬಡದ್ ಮಾಡಿ ರೊಟ್ಟಿ ಮಾಡತ್ತೀನಿ ನೋಡ್ರಿ. ನಾನು ಭಾಳ ಅಂದ್ರೆ ಭಾಳ ದಿನ ಆತ್ರಿ ಗ್ಯಾಪ್ ರೊಟ್ಟಿ ಮಾಡೋದು ಗ್ಯಾಪ್ ಮಾಡಿ ಬಡದ್ ಮಾಡತ್ತೀನಿ ನೋಡ್ರಿ ನಾನು. ಇಷ್ಟು ಜಲ್ದಿ ಬರ್ತೀನಿ ಅಂತ ಹೇಳ್ರಿ. ಇನ್ನೂ ಜಂಪರ್ ಹೊಲಿಬೇಕು, ನಿನ್ನೆ ಕಟ್ ಮಾಡಿಟ್ಟಿನಿ, ಜಂಪರ್ ಹೊಲಿಬೇಕಿನ. ಬಂದ್ಲಂದ್ರ ಲಘು ಮುಗಿತೈತಿ. ಇವ್ರಿಗೇನು ರೊಟ್ಟಿ ಫಸ್ಟಿಗೆ ಮಾಡೋಣ ನೆನೆ ಇಟ್ಬಿಟ್ಟೇನ್ರಿ, ಹಾಲು ಕಾಯಿಸ್ಕೇಸಿ ಉಣಿಸ್ಬಿಡ್ತೀನಿ ಅವ್ರಿಬ್ರಿಗೆ. ಉಣಿಸಿ ಯಾರ ಕರ್ಕೊಂಡು ಹೊರಗಡೆ ಕುಂತ್ರ ಆ ಕಡೆ ಬಾಕ್ಲ ಮುಚ್ಕೊಂಡಾರ, ಯಾರೋ ಒಬ್ರನ್ನ ಒಳಗೆ ಕರ್ಕೊಂಡು ನಾನು ನಮ್ಮ ಅಕ್ಕ ಟೈಮ್ ಪಾಸ್ ಮಾಡ್ಕೋತ ಹೊಲಿಬೋದು ನೋಡ್ರಿ. ಕೈಲೇ ಬಡದ್ನೆ ರೊಟ್ಟಿ. ಸಬ್ಜಿಗೆ ಕಮ್ಮಿ ಇದ್ದಂಗೆ ಐತಲ್ಲ ಇದು.
ಹ್ಮ್
ರೊಟ್ಟಿ ಹಾಕೋದಂತೂ ಗೊತ್ತಲ್ರಿ. ಹಿಂಗತ್ತೆ ಹಿಟ್ಟು ಅಳಸದಾಗ ರೊಟ್ಟಿ ಹರಿತಾವಂದ್ರ ಹಿಂಗೆ ರೊಟ್ಟಿ ಮ್ಯಾಗ ರೊಟ್ಟಿ ಇಟ್ಟು ಹಿಂಗೆ ಹಾಕೇಸಿ ರೊಟ್ಟಿ ತೆಗೆದಿಟ್ಬಿಡ್ಬೇಕು ಹಿಂಗೆ. ನೀವೇನು ಅಡ್ಗೆ ಮಾಡಿರಿ ಫ್ರೆಂಡ್ಸ? ಓ ಯಪ್ಪು ಭಾಗ್ಯ, ಓಮ್ ಚಾಕು ತಗೊಂಡ
ಚಾಕು
ಏನಾರು ಅಪೋಸಿಟ್ ಕಲರ್ ಕಟ್ ಮಾಡಿಲ್ಲ ನಾನು.
ಏನದು ಮತ್ತು ಅದಕ್ಕೆ ಗೋಲ್ಡನ್ ಕಲರ್ ಅಂದೆ ನಾನು.
ಅಲ್ಲ, ಅವು ಬೆಂಡಿನಂತವು ಕುಂದರ್ಸ್ಬೇಕಂದಲ್ಲ,
ಹ್ಞೂ ಹಾಂ, ಯಾವಾರ ಬೇರೆ ಜಂಪರ್ದು ಕಟ್ ಮಾಡಿದ್ದಿಲ್ಲನ?
ಅದೇ ಕಲರಾ? ಸೀರೆ ಕಲರ್ ಅಲ್ಲ, ಬೇರೆ ಕಲರ್ ಅದಾವು
ಬೇರೆ ಕಲರ್ ಇಲ್ಲ, ಗೋಲ್ಡನ್ ಕಲರ್ ಈಗ ಮೊದಲು ಹೊಲ್ದಿದ್ದು ಅದು ಯಾವ್ದು ಕುಡಿ.
ಇರ್ಬೇಕು ಅದ್ರಾಗ.
ಹ್ಞೂ ಹ್ಞೂ ಅದ್ರಾಗ ಇರ್ಲಿಕ್ಕೆ ನೀವು ಆಕೆ ರತ್ನಮ್ಮಕ್ಕೆ ದಿನ ಹೊಲ್ತಾಳಲ್ಲ, ಯಾರು ಯಾರು ಒಂದು ಈಟಾದ್ರೆ ಸಾಕು, ಭಾಳ ಬೇಕಾಗಿಲ್ಲ ಅದಕ್ಕೆ.
ಇದು ಅಲ್ಲಿದಾವ ಅಲ್ಲ ಅದ್ರ ಅಷ್ಟೇ.
ಹಾಯ್ ಫ್ರೆಂಡ್ಸ, ಬರ್ರಿ. ನಾನು ಈ ಸದ್ದ ಜಂಪರ್ ಹೊಲ್ಯಾಕತ್ತೀನಿ ನೋಡ್ರಿ. ನಮ್ಮ ಸೃಷ್ಟಿದು ಟೈಮ್ ಎಷ್ಟಾಗೈತೆ ಅಂದ್ರೆ ಹನ್ನೊಂದು ನಲ್ವತ್ತೆಂಟೇನು ಆಗೈತೆ ರೀ. ಈಗ ಮೊಬೈಲ್ ನೋಡೇನೆ ಲಾಗ ಮಾಡ ಯಾರು ಅಡ್ಡಾಡೋರು?
ಚಿನ್ನ.
ಯಾಕಂತಂದ್ರೆ ಇದು ಅಶ್ ನೂರ ಒಂದು ಜಂಪರಿಗೆ ರೀ ನೂರ ಮೂವತ್ತು ರೂಪಾಯಿ. ಹಾಂ ಹಾಂ ಸಂದಿ ಅಂಗಡಿ ತಾಳಿಕೊಟ್ಟಿ ಒಳಗೆ ಯಾರು ಗೊತ್ತಿದ್ದವ್ರು ಹೇಳ್ರಿ ನಮ್ಗೆ. ಎಷ್ಟೋ ಜನ ತಾಳಿಕೊಟ್ಟಿ ನಾವು ನಿಮ್ಮ ವಿಡಿಯೋ ನೋಡ್ತೀವಿ ಅಂತ ಕಮೆಂಟ್ ಮಾಡ್ತೀರಿ. ಸಂದಿ ಅಂಗಡಿ ಅಂತೇಳಿ ಗೊತ್ತಿತ್ತಂದ್ರೆ ಅದ್ರೊಳಗೆ ಡಿಸ್ಕೌಂಟ್ ಅನ್ನೋದನ್ನ ಬಿಟ್ರೆ ಮತ್ತು ಒಂದು ರೂಪಾಯಿ ಬಾರ್ಗಿಂಗ್ ಮಾಡೋದು ಇಲ್ಲ, ಅವ್ರು ಬಾರ್ಗಿಂಗ್ ಮಾಡಿಸ್ಕೊಡೋದು ಇಲ್ಲ. ಆ ಅಂಗ್ಡ್ಯಾಗ ತೊಗೊಂಬಂದಿರೋ ಬಟ್ಟೆ ಸಂತಿ ನಾವಿವು. ಅವ್ರು ಐದು ಕುಲ್ಲ ಎಷ್ಟು ಮೂ ಎಷ್ಟು ಅಕ್ಷರಕ್ಕೆ ಎರಡು ಜಂಪರ್ ಅಕ್ಷರನ ಆಯ್ಕ?
ಹ್ಞೂ
ಸೀರೆ ಜಂಪರ್ ಬಿಟ್ಟು ಮ್ಯಾಗ ಎರಡು ಜಂಪರ್ ಕೊಟ್ಟಾರನ
ಯಾರಿಗೆ?
ಇವು ಅರ್ಶಿದು ಮದ್ವೆ ಐದು ಜಂಪರ್ ಬಿಟ್ಟು ಮ್ಯಾಗ.
ಹ್ಞೂ ಸೀರೆನೂ ಇಲ್ಲ ಇಲ್ಲ ಐದು ಐದು ಹ್ಞೂ ಇಂಥ ಚಲೋದ್ರಾಗ ಐದು
ಹ್ಞೂ ಇವು ಇವು ಸಾದಾ ಸಾದಾನು ಐದು ಕೊಟ್ಟಾರ, ಹೌದನ? ಹ್ಞೂ
ಸೀರೆನೂ ಐ ಐದು ಐದು ಸೀರೆನೂ ಐದು ಕೊಡ್ತಾರ
ಐದು ಸೀರೆನು ಐದು ಜಂಪರ್ ರೀ, ಐದು ಅಸ್ತಾರ ಮತ್ತು ಇಂಥವು ಒಂದು ಐದು ಚಲೋ ರೀ, ಚಲೋ ಅದ ರೀ ಬೀಗ್ರ, ನಮ್ಗೇನು ಇದು ಇಲ್ಲ.
ಅಂಥವು.
ಒಟ್ಟು ಐದು ಜಂಪರ್ ಇಂಥವು ಟಿಪ್ ಟಾಪ್ ಒಳಗೆ ಫುಲ್ ಚಲೋ ಹೈ ಕ್ವಾಲಿಟಿ ಕೊಟ್ಟಾರ. ಹಾಗಾಗಿ ಅದ್ರೊಳಗೆ ಒಂದು ಎರಡು ಹೊಲ್ಕೊಂಡ್ರಾತು ಅಂತೇಳಿ ಕೇಸಿ ಹೊಲ್ಯಾಕತ್ತೀವಿ. ಯಾಕಂದ್ರೆ ಅರ್ಶಿನ ಹಚ್ಚಾಗ ಒಂದು ಈ ಸಣ್ಣ ಪುಟ್ಟ ಹಿಂಗೆ ಉಡಿ ತುಂಬ್ಕೊಂಡು ಹೋಗೋ ಮುಂದಾಗ ಇವು ಸುಮ್ಮ ಜಂಪರ್ ಕೊಟ್ಟಾರ ಹೆಂಗಿದ್ರು ಮತ್ತು ಯೂಸನ್ ಹಾಕೋರಿ ಉಡಿಯಕ್ಕೆ ಹಾಕೊಂಡು ಹೋಗೋ ಮುಂದಾಗ ಅವೆಲ್ಲ ಸಾ ಪತ್ತಲ್ ಜೊತೆ ಉಟ್ಕೊಳಕ ಅನುಕೂಲ ಆಕಾವು. ಸಣ್ಣ ಪುಟ್ಟ ಅವ್ರು ಇನ್ನು ಎಲ್ಲಿಗಾರ ಎಲ್ಲಿಗಾರ ಹೋಗೋರು ಮನೆ ದೇವ್ರಿಗೆ ಅದು ಅಂತ ಟೈಮ್ದಾಗ ಅನುಕೂಲ ಆಕಾವ ಅಂತೇಳಿ
ಆ ಲಂಗ ಒಂದು ಕಟ್ ಮಾಡಿ ಹೊಲಿಬೇಕು ಬಿ.
ನಾ ಮತ್ತು ರತ್ನಮ್ಮಕ್ಕಂತ ಹೊಲ್ಸ್ಕೊಂಬರ್ತನಲ್ಲಿಲ್ಲ.
ಅಲ್ಲಿ ಹಾಕ್ಲೆ
ಹ್ಞೂ, ಅದು ನಂಗೆ ಕಟ್ ಮಾಡೋದು ಇದು ಗೊತ್ತಾಗಲ್ವ, ಕ್ರಾಸ್ ಹೆಚ್ಚು ಕಡೆರ ಯಾಕಡೆಯಾರ ಬಂದ್ರೆ.
ಆ ಗುಲಾಬಿ ಲಂಗ ಹಾಕಿ ಕರೆಕ್ಟ್ ಬಂತಂದ್ರೆ ಆ ಸೈಜ್ ಮಾ ಹೊಲಿ ಅಂತ ಕೊಟ್ಟು ಬರ್ತೀನಿ ಅಂದ್ರೆ.
ಹ್ಞೂ ಹ್ಞೂ ಚೌಕ್ ಹೊಳಿಟ್ಟೀನಿ ರೀ ನಾನು ಇದಕ್ಕೆ ನಮ್ಮ ಚೊಟ್ಟಿ ಜಂಪರ್ಕ.
ಚಂದ ಚೌಕೊಳ್ಳಿಗೆ ಇವಕ್ಕೆ ಯಾವರ ಲೇಸ್ ಹಚ್ಚಿದ್ರು ನಡಿತೈತ್ರಿ. ಹಂಗಾಗಿ ಹೊಲ್ಯಾಕತ್ತೀನಿ ನೋಡ್ರಿ. ಇಬ್ರು ಮಕ್ಳು ಮಕ್ಕೊಂಡಾರ ಅಂತೇಳಿ ಕೆಲಸ ನಾವು ನಡ್ಸೀವ್ರಿ.
ತೆಳಗನ್ ಬೆಡ್ಶೀಟ್ ತಂದ ಹೊಸಿ.
ತಂದಿಲ್ಲ ಅಂತಕಿ,
ಹ್ಮ್
ತಂದಿಲ್ಲ ಅಂತ ಇನ್ನೇ ಮೊದಲು ತಂದು ಆಕಿನ ಬಟ್ಟೆ ಅಂತ ಆತ ಸುಮ್ಮನೆ ಹೊತ್ಕೊಂಬಂದೈತಿ ಹುಡುಗಿ.
ಮತ್ ಪ್ಲಾಸ್ಟಿಕ್ನಾಗ ಏನದ?
ಈಗ ಎಲ್ಲಿ ಹೋಗಲ್ಲ ಮಾಡಲ್ಲ ಭಾಳ ಹೊರಗೆ. ನಮ್ಮ ಚುಟ್ಟಿ ಭಾಗ್ಯ ಎಲ್ಲರೂ ಮಕ್ಕೊಂಡಾರಿ. ಜಂಪ ಏನು ಹೇಳ್ಯಾರ ಗೊತ್ತನೇಕ? ನಾ ಹೆಸ್ರಿರ್ತೀನಿ ನೀ ಹೆಸ್ರಿರ್ತೀನಿ ಜಂಪರ್ ಹೊಲ್ತಾನ.
ಹ್ಮ್ ಬಾಗು ಸೃಷ್ಟಿ.
ಹ್ಞೂ ನಂಗೆ ನಿದ್ದೆ ಬಂದಂಗೆ ಆತನ ಟೈಮ್ ಪಾಸ್.
ಏಳ ಏಳರಕ್ಕೆ ನಾ ಎಚ್ಚರ ಅದೀನಿ.
ನೀನಾ ನೀ ಎದ್ದೇಳಲ್ಲ, ನೀ
ಹ್ಞೂ ಎದಕ್ಕೆ ನಿನಗ ಎಚ್ಚರ ಅಂತ ಏಳರಕ್ಕೆ ಎಚ್ಚರ ಅದೀನಿ ಅಂದೆ.
ನೀ ಎಚ್ಚರದಿದಿ, ನಾ ಇರ್ತೀನಿ ನೀ ಇರ್ತೀನಿ ಅಂದವ್ರು ಇಬ್ರು ಮಕ್ಕೊಂಡ್ಬಿಟ್ಟಾರ್ರಿ. ನಮ್ಮಕ್ಕ ಏನೈತಿ ಇಷ್ಟೋ ತಿಂತಾನ ಕಿರಾಣಿ ಸಂತಿ ಲಿಸ್ಟಿಂದ ಎಲ್ಲ ಬರ್ಕೊಂಡಳ್ರಿ, ಏನು ತರಬೇಕು ಏನಿಲ್ಲ ಅಂತೇಳಿ. ಅಯ್ಯೋ ಇದು ಕಮ್ಮಿ ಆತವ ಅಯ್ಯೋ.
ಏನ್ ದೋಳಿಗೆ
ಅಲ್ಲ ಇದು
ಭಾಳ ದಿನ
ಹೊಲ್ಕೋತೀನಿ ಸ್ವಲ್ಪ. ಇವತ್ತಿನ ಒಂದೇ ದಿನದಲ್ಲಿ ಹೋಗಿ ಅಳ್ಳಾಗ ಹೋಕ್ಕೋರಿ ಮುಂಜಾನೆ ಸಂಜೆ.
ಮುಗಿಸಿ ಅಲ್ಲಿ ಮುಕ್ಕೊಳದ ಮುಗಿಸಿ ಮುಕ್ಕೊಳದ.
ಹಾಂ ಹ್ಞೂ ನಮ್ಮ ಅಕ್ಕ ನೋಡಿದ್ರೆ ಮುಗಿಸೆ ಮಕ್ಕಳನಾ ಅಂತ. ಏಕ ಇನ್ನೊಂದು ತುಕ್ಳಿ ಹೊಲ್ಕೊಂಡಿದ್ರೆ ಬೇಸಿತ್ತು, ನಾನು ಹೊಲ್ಕೊಳ್ಳಿಲ್ಲ.
ನಾಗಳನ್ನ ಮುಕ್ಕೊಳಂ ಬಾರೋ ಸಾಕು ಮುಂಜಾನೆ ಒಲ್ಯ ನಂದಿನಿ.
ನೀ ಅಂದಿದೆ ಕಶಿಗೆ ಬೇಕವ ಅಕ್ಕ, ಇದಕ್ಕೆ ಚೌಕ್ ಕೊಳ್ಳೈತಿ ಬಿಡು, ಇದೇನು ನಡಿತೈತಿ.
ಕಸಿ ಅಲ್ಲ, ಆಕಿ ಕಸಿ ಬೇಕಾ ಬಿಡು, ಆಕಿ ಕಸಿ ಉಟ್ಕೋತಾಳ.
ಹ್ಞೂ ಎಲ್ಲೈತಿ
ಅಯ್ಯ ಐತಲ್ಲ ಅರಿಬಿ. ಕೊಳ್ಳಿನ ಪಳ್ಳಿನ ತಳ ಬಿದ್ದಾವಲ್ಲ.
ಎಲ್ಲಿ ಬಿದ್ದಾವ ಕೊಳ್ಳಿನೂ? ಮತ್ತು ಅದ್ರಾಗೆ ಕ್ರಾಸ್ ಕಟ್ ಮಾಡ್ಕೊಂಡಿನಿ ಈಗ ನಾನು.
ಈಗ ಅದಕ್ಕೆ ಕಸಿ ಆಗಲ್ಲ ದಿನ ಅರ್ಬ್ಯಾಗ.
ನೋಡುನ್ ಕಶಿಗೇನು ಸ್ಟೇಟ್ ಆದ್ರೂ ನಡೀತದ.
ಅಲ್ಲ, ಜಂಪರ್ ತಗೊಂಡಿಗ್ಯಾರ ರತ್ನವ ಹಾಕೊಂಡು ನೋಡಿ ಕರೆಕ್ಟಾಗ್ಯಾವು ಇಲ್ಲ ಹೇಳೋದು.
ಹಾಂ ಹ್ಞೂ <laughs> ಹಂಗ ಓಕೆ ರೀ ಫ್ರೆಂಡ್ಸ, ಹಂಗೆ ನಾವು ಮಾತಾಡ್ಕೋತ ಕುಂತಂದ್ರೆ ಟೈಮ್ ಎಷ್ಟಾಗತ್ತೆ ಗೊತ್ತಿಲ್ಲ. ಇದೊಂದು ಜಂಪರ ಕಂಪ್ಲೀಟಾಗಿ ಮುಗಿಸ್ಬೇಕಂತ ಅನ್ಕೊಂಡಿನಿ. ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ಕೊತಾ ಮತ್ತೆ ನಾಳೆ ಸಿಗ್ತೀವಂತ. ಬಾಯ್.